Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ನಾನಿವತ್ತು ಧರ್ಮಸ್ಥಳದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಮಹಾಶಿವರಾತ್ರಿ ದಿನ ನಡೆದ ಬೆಳ್ಳಿ ರಥೋತ್ಸವದ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ, ಓಕೆ? ಹೊಸ್ದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ, ಅಂದರೆ Deepika lifestyle and ವ್ಲಾಗ್ಸ್ಗೆ ಕನೆಕ್ಟ್ ಆಗಿ, ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ. ಆ ಕ್ಷಣವೇ ನೀವು ನನ್ನ ವಿಡಿಯೋನ ವಾಚ್ ಮಾಡ್ಬೋದು ಫ್ರೆಂಡ್ಸ್. ಹೇಳಿದ ಹಾಗೆ ನಾನು ಶಿವರಾತ್ರಿ ದಿನ ನಾವು ನಾನು ಸಿಸ್ಟರ್ ಫ್ಯಾಮಿಲಿ ಜೊತೆ ಹೋಗಿದ್ದೆ, ಅಂದರೆ ಧರ್ಮಸ್ಥಳಕ್ಕೆ ಹೋಗಿದ್ವಿ. ಪ್ರತಿ ವರ್ಷ ಶಿವರಾತ್ರಿ ದಿನ ರಾತ್ರಿ, ಅಂದರೆ ಜಾಗರಣೆ ಮಾಡ್ತೀವಲ್ಲ, ಆ ನೈಟಲ್ಲಿ ಎರಡೂವರೆಯಿಂದ ಮೂರು ಗಂಟೆ ಒಳಗಡೆ ರಥನ ಎಳಿತಾರೆ, ಬೆಳ್ಳಿ ರಥನ ಎಳಿತಾರೆ. ತುಂಬ ನೋಡೋದಕ್ಕೆ ಎರಡು ಕಣ್ಣು ಸಾಲದು ಫ್ರೆಂಡ್ಸ್. ಆ ರೀತಿ ಆ ರಥ ಬೀದಿಯಲ್ಲಿ ರಥ ಬರ್ತಾ ಇದ್ದರೆ ಎಷ್ಟು ಖುಷಿಯಾಗುತ್ತೆ ಅಂದರೆ ಅಷ್ಟೊಂದು ಖುಷಿಯಾಗುತ್ತೆ ಫ್ರೆಂಡ್ಸ್. ಈ ರಥೋತ್ಸವ ಪ್ರತಿ ವರ್ಷ ಶಿವರಾತ್ರಿ ದಿನ ನಡೆಯುತ್ತೆ ಫ್ರೆಂಡ್ಸ್. ನಾನು ಈ ವರ್ಷನೇ ಫಸ್ಟು ಹೋಗಿದ್ದಿದ್ದು. ಅಂದರೆ ನಮ್ಮ ಸಿಸ್ಟರ್ ಅವರು ಪ್ರತಿ ವರ್ಷ ಹೋಗ್ತಾಯಿದ್ರು. ಹಾಗಾಗಿ ಈ ವರ್ಷ ನನಗೂ ಕೂಡ ಬಾ ಹೋಗೋಣ ಅಂತ ಕರೆದಾಗ ನನಗೆ ತುಂಬ ಖುಷಿಯಾಯಿತು. ಯಾಕಂದರೆ ತುಂಬ ಅಂದರೆ ತುಂಬ ಅದೃಷ್ಟ ಮಾಡಿರೋರು ಮಾತ್ರ ಈ ರಥೋತ್ಸವನ ನೋಡೋಕ್ಕಾಗುತ್ತೆ ಫ್ರೆಂಡ್ಸ್. ಯಾಕಂದರೆ ಇದು ರಾತ್ರಿ ಎರಡರಿಂದ ಮೂರು ಗಂಟೆ ಒಳಗಡೆ ರಥನ ಎಳೆಯೋದು. ನಾವು ಹತ್ತು ಗಂಟೆಗೆಲ್ಲ ಧರ್ಮಸ್ಥಳ ರೀಚ್ ಆದ್ವಿ. ಹತ್ತು ಗಂಟೆ ಆದಮೇಲೆ ನಾವು ಎರಡು ಗಂಟೆವರೆಗೂ ಅಲ್ಲೇ ಸ್ವಲ್ಪ ಓಡಾಡಿಕೊಂಡು, ಓಡಾಡೋದಕ್ಕೂ ಜಾಗ ಇರೋಲ್ಲ ಫ್ರೆಂಡ್ಸ್. ನೋಡ್ತಿದ್ದೀರಲ್ಲ ಎಷ್ಟು ಕೋಟ್ಯಾಂತರ ಕೋಟಿ ಜನ ಬಂದಿದ್ರು, ಜನಸಂಖ್ಯೆ ಸೇರಿತ್ತು ಅಂದರೆ ಹೇಳೋಕೆ ಅಸಾಧ್ಯ ಆಗುತ್ತೆ ಫ್ರೆಂಡ್ಸ್. ನೀವು ಕುಂಭಮೇಳ ಎಲ್ಲ ಟಿ ವಿಲಿ ನೋಡಿರ್ತೀರ, ಅದಕ್ಕಿಂತ ಅದೇ ಥರ ಸೇಮ್ ಕುಂಭಮೇಳದಲ್ಲಿ ಜನಸಾಗರ ಯಾವ ರೀತಿ ಸೇರಿತ್ತೋ ಅದೇ ಅದೇ ಥರ ಈ ಧರ್ಮಸ್ಥಳದಲ್ಲೂ ಕೂಡ ಅರವತ್ತೈದು ಕೋಟಿ ಜನ ಸೇರಿದ್ರು ಅಂತ ಹೇಳ್ತಾರೆ, ಅಲ್ಲಿ ಹೇಳ್ತಾ ಇದ್ರು. ಕೋಟ್ಯಾಂತರ ಜನ ಬಂದಿದ್ರು ಈ ರಥನ ನೋಡೋದಕ್ಕೆ. ತುಂಬ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಯಾಕಂದರೆ ಆ ಜನಸಂದಣಿಯಲ್ಲಿ ಓಡಾಡೋಕ್ಕೂ ಜಾಗ ಇಲ್ಲದೆ ಇದ್ರೂ ಎಲ್ಲರೂ ಅಡ್ಜಸ್ಟ್ ಮಾಡಿಕೊಂಡು ಈ ರಥ ಎಳೆಯೋದನ್ನು ಕಾಯ್ತಾ ಇದ್ರು ಪ್ರತಿಯೊಬ್ಬರೂ ನೋಡೋದಕ್ಕೆ. ಅಂದರೆ ಎರಡು ದಿವಸ ಮುಂಚೆ ಬಂದಿದ್ರು, ಮೂರು ದಿವಸ ಮುಂಚೆ, ಆ ಒಂದು ವಾರದ ಮುಂಚೆ ಕೂಡ ಆ ರಥೋತ್ಸವ ನೋಡೋದಕ್ಕೆ ಜನ ಎಲ್ಲೆಲ್ಲಿಂದನೂ ಬಂದು ಸೇರಿದ್ರು. ಇವಾಗ ನೀವು ನೋಡ್ತಾ ಇರ್ಬೋದು ಜನ ಎಷ್ಟು ಜನ ಇದ್ದಾರೆ ಅಂದರೆ ಕೌಂಟ್ಲೆಸ್, ಅಂದರೆ ಕೌಂಟ್ ಮಾಡೋಕ್ಕೆ ಖಂಡಿತ ಆಗೋದಿಲ್ಲ ಬಿಡಿ. ಆದರೂ ಕೂಡ ಅಲ್ಲಿ ಒಂದು ಊಹೆ ಮೇಲೆ ಹೇಳ್ತಾ ಇದ್ರು ಅರವತ್ತೈದು ಕೋಟಿ ಜನ ಬಂದಿದ್ದಾರೆ ಅಂತಲೇ ಹೇಳ್ತಾ ಇದ್ರು. ಬಟ್ ನೋಡ್ತಾ ಇರ್ಬೋದು ನೀವು ಪ್ರತಿ ಜನ ಅಲ್ಲಿ ಅಲ್ಲಿ ಊಟದ ವ್ಯವಸ್ಥೆ ಕೂಡ ಇರುತ್ತೆ ಫ್ರೆಂಡ್ಸ್. ಎಷ್ಟು ನಾವು ಎಷ್ಟು ಜನ ಆದರೂ ಹೋಗ್ಬೋದು. ಊಟ ಪ್ರತಿಯೊಂದು ಉಪ್ಪಿಟ್ಟು, ಕೇಸರಿ ಬಾತು, ಪಲಾವು, ಪುಳಿಯೋಗರೆ, ಯಾವ ಥರ ರೈಸ್, ಸಾಂಬಾರು ಎಲ್ಲ ಅದು ಬೇರೆಯವರು ಸ್ಪಾನ್ಸರ್ ಮಾಡ್ತಾರಂತೆ ಅಲ್ಲಿ. ತುಂಬ ಚೆನ್ನಾಗಿತ್ತು ಊಟ. ನಾವು ಹೋದಾಗ ಹತ್ತು ಗಂಟೆ ಹತ್ತುವರೆ ಆಗಿತ್ತು. ನಾವು ಕೂಡ ಫಸ್ಟ್ ಹೋಗಿ ಅಲ್ಲಿ ಊಟನ ಮಾಡಿದ್ವಿ, ಕೇಸರಿ ಬಾತ್ ಉಪ್ಪಿಟ್ಟನ್ನು ತಿನ್ಕೊಂಡು. ಯಾಕಂದರೆ ಉಪವಾಸ ಇರೋರು ರೈಸ್ ತಿನ್ನಬಾರ್ದು ಅಂತ ಹೇಳ್ತಾರಲ್ಲ, ಅಂಥವ್ರಿಗೆ ಉಪ್ಪಿಟ್ಟು, ಕೇಸರಿ ಬಾತು, ಮತ್ತು ರೈಸ್ ತಿನ್ನೋ ಅಂಥವ್ರಿಗೆ ನಾರ್ಮಲಾಗಿ ಪಲಾವು, ರೈಸ್, ಸಾಂಬಾರು ಎಲ್ಲ ಕೊಡ್ತಾಯಿದ್ರು. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿದೆ ಅಂದರೆ ಜನ ಅಷ್ಟು ಸಾಗರನೇ ಇತ್ತು, ಜನ ಸಾಗರನೇ ಇತ್ತು ಫ್ರೆಂಡ್ಸ್. ಈ ಬೆಳ್ಳಿ ರಥೋತ್ಸವ ನೋಡೋಕ್ಕೆ ತುಂಬಾ ಅದೃಷ್ಟ ಮಾಡಿರಬೇಕು.
ನಾವು ಏನು ಅನ್ಕೋತೀವೋ ಅದು ಖಂಡಿತ ನೆರವೇರುತ್ತೆ. ಎಷ್ಟದೇ ಕಷ್ಟ ಇರ್ಬೋದು, ಎಂಥ ಎಷ್ಟು ಪ್ರಾಬ್ಲಮ್ ಇದ್ರೂ ಆ ಪ್ರಾಬ್ಲಮ್ ಖಂಡಿತ ನಿಮಗೆ ಸಾಲ್ವ್ ಆಗುತ್ತೆ ಅಂತಲೇ ಹೇಳ್ಬೋದು. ಕ ತಪ್ಪದೆ ನೀವು ಮುಂದಿನ ವರ್ಷ ಆದರೂ ಈ ರಥೋತ್ಸವಕ್ಕೆ ಹೋಗಿ ಫ್ರೆಂಡ್ಸ್. ನಾನಂತೂ ಮುಂದಿನ ವರ್ಷವೂ ಕೂಡ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಮ್ಮ ಮಂಜುನಾಥ ಸ್ವಾಮಿ ನೋಡೋದಕ್ಕೆ, ಆ ರಥದಲ್ಲಿ, ಬೆಳ್ಳಿ ರಥದಲ್ಲಿ ನೋಡೋದಕ್ಕೆ ಉತ್ಸವ ಬಂದಾಗ ಎರಡು ಕಣ್ಣು ಸಾಲದು. ಯಾಕಂದರೆ ಅಷ್ಟು ಚೆನ್ನಾಗಿ ಅಲಂಕಾರನ ಮಾಡಿರ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಆ ರಥೋತ್ಸವ ಎಳಿಬೇಕಾದ್ರೆ ಎಷ್ಟು ಜನ ಎಲ್ಲ ಎದ್ದು ನಿಂತ್ಕೊಂಡು ಎಷ್ಟು ಜೇ ಎಷ್ಟು ಕೂಗ್ತಾರೆ ಅಂದರೆ ಅಷ್ಟು ಕಿರ್ಚಾಡ್ತಾರೆ. ನಿಜ ಹೇಳಬೇಕು ಅಂದರೆ ಅವತ್ತು ಆ ಶಿವರಾತ್ರಿ ಹಬ್ಬದ ದಿನ ಎರಡು ಕಣ್ಣು ಸಾಲದು ನಿಮಗೆ ಆ ರಥೋತ್ಸವ ನೋಡೋಕ್ಕೆ. ಅಷ್ಟು ಜನ ಸೇರಿರ್ತಾರೆ. ಪ್ರತಿಯೊಬ್ಬರು ಪ್ರತಿ ಊರಿಂದ ಬಂದು ಸೇರಿ ಆ ರಥೋತ್ಸವಕ್ಕಾಗಿ ಕಾಯ್ತಾ ಕೂತಿರ್ತಾರೆ ಫ್ರೆಂಡ್ಸ್. ಪ್ರತಿಯೊಬ್ಬರು ಕಾಯ್ತಾಯಿದ್ರು. ಮತ್ತು ನಿಮಗೆ ಗೊತ್ತೇ ಇರುತ್ತೆ, ಪಾದಯಾತ್ರೆ ಬರೋರು ಕೂಡ ಎರಡು ದಿವಸ ಮೂರು ದಿವಸ ಮುಂಚೆನೇ ಬಂದು ಅಲ್ಲಿ ಹಾಲ್ಟ್ ಆಗಿರ್ತಾರೆ. ಈ ರಥೋತ್ಸವಕ್ಕೆ ಒಂದು ವಾರ ಹದಿನೈದು ದಿವಸ ನೀವು ಬೆಂಗಳೂರಿಂದ ಕೂಡ ನಾನು ಸುಮಾರು ಜನಕ್ಕೆ ನೋಡಿದ್ದೀನಿ, ಪಾದಯಾತ್ರೆ ಬರ್ತಾರೆ. ಬಸವ ಇದು ಪೂಜೆ ಮಾಡಿದ್ರು ನೋಡಿ, ಅಲ್ಲಿ ನಿಂತಿತ್ತು ಬಸವ, ಅದು ಕೂಡ ವಿಡಿಯೋ ಮಾಡಿದೆ. ಆ ಪಾದಯಾತ್ರೆ ಮಾಡೋರು ಬಂದು ಪಾಪ ಕಾಲ್ಗಳೆಲ್ಲ ಎಷ್ಟು ಊದ್ಕೊಂಡಿತ್ತು ಅಂದರೆ ನೋಡೋಕ್ಕೆ ಆಗಲಿಲ್ಲ ನನಗೆ. ಅಷ್ಟು ಕಷ್ಟ ಬಿದ್ರೂ ಈ ರಥನ ನೋಡಬೇಕು, ಈ ರಥ ಎಳೆಯೋದನ್ನು ಅಂತ ಕಾಯ್ತಾ ಇದ್ರಲ್ಲ, ಆ ಖುಷಿ ಅವ್ರ ಮುಖದಲ್ಲಿ ಕಾಣ್ತಾ ಇತ್ತು ಫ್ರೆಂಡ್ಸ್. ಪಾದಯಾತ್ರೆ ಸಾವಿರಾರು ಜನ ಪಾದಯಾತ್ರೆ ಬಂದಿದ್ರು. ಅದರಲ್ಲಿ ಹೆಂಗಸರು ಗಂಡಸರು ಎಲ್ಲರೂ ಪ್ರತಿಯೊಬ್ಬರೂ ಬಂದಿದ್ರು. ಸಣ್ಣ ಮಕ್ಕಳಿಂದನೂ ಪಾದಯಾತ್ರೆ ಮಾಡ್ತಾರೆ. ಅಷ್ಟು ನಂಬಿಕೆ ಇದೆ ನಮ್ಮ ಮಂಜುನಾಥ ಸ್ವಾಮಿ ಮೇಲೆ, ಎಲ್ಲರೂ ನಂಬ್ತಾರೆ. ಯಾರನ್ನು ನಂಬಿದವ್ರನ್ನ ಕೈ ಬಿಡೋದಿಲ್ಲ ನಮ್ಮ ಮಂಜುನಾಥ ಸ್ವಾಮಿ ಅಂತಲೇ ಹೇಳಬೇಕು. ಧರ್ಮಸ್ಥಳ ಮಂಜುನಾಥ ಸ್ವಾಮಿಯವರು ಯಾರಿಗೂ ಕೈ ಬಿಡೋದಿಲ್ಲ ಫ್ರೆಂಡ್ಸ್. ಒಂದು ನಂಬಿಕೆ ಅನ್ನೋದಿರುತ್ತೆ. ಆ ದೇವರನ್ನ ನಂಬಿ ಯಾವತ್ತೂ ನಾವು ಮೋಸ ಹೋಗಲ್ಲ. ಮನುಷ್ಯರನ್ನ ನಂಬಿ ನಾವು ಮೋಸ ಹೋಗಿರ್ಬೋದು, ಆದರೆ ದೇವರನ್ನ ನಂಬಿ ಯಾರು ಮೋಸ ಹೋದವ್ರು ಇಲ್ಲಿವರೆಗೂ ಯಾರೂ ಇಲ್ಲ ಫ್ರೆಂಡ್ಸ್. ಪ್ರತಿಯೊಬ್ಬರನ್ನು ಕಷ್ಟದಲ್ಲಿ ಕೈ ಹಿಡಿಯೋನೇ ಆ ದೇವರು. ಯಾವತ್ತೂ ಮನುಷ್ಯ ಮನುಷ್ಯನಿಗೆ ಆಗೋದಿಲ್ಲ. ಅಂಥದ್ರಲ್ಲಿ ದೇವರನ್ನ ನಂಬಿ ಪ್ರತಿಯೊಬ್ಬರಿಗೂ ಕೈ ಹಿಡ್ದೇ ಹಿಡಿತಾನೆ. ಯಾವುದೇ ದೇವರಾಗಿರ್ಬೋದು ಫ್ರೆಂಡ್ಸ್, ನಂಬಿದವ್ರನ್ನ ಕೈ, ಭಕ್ತಾದಿಗಳನ್ನ ಕೈ ಬಿಡೋಲ್ಲ ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ನೋಡ್ತಾ ಇದ್ದೀರಾ, ಈ ಜನಸಾಗರದಲ್ಲಿ ನಾವು ಕೂಡ ಹೋಗಿ ಆ ಬೆಳ್ಳಿ ರಥೋತ್ಸವನ ನೋಡಿಕೊಂಡು ಬೆಳಗ್ಗೆನೆ ನಾವು ಮತ್ತೆ ತುಂಬ ಬಸ್ ವ್ಯವಸ್ಥೆ ಮಾಡಿರ್ತಾರೆ. ಬೆಂಗಳೂರಿಂದ ಸಿಟಿ ಬಸ್ ಎಲ್ಲ ಬಂದಿರ್ತವೆ ಫ್ರೆಂಡ್ಸ್. ಸಾವಿರಾರು ಬಸ್ ನಿಂತಿತ್ತು. ಯಾರ್ಯಾರು ಎಲ್ಲಿಗೆ ಹೋಗ್ಬೇಕೋ ಅಲ್ಲಿಗೆಲ್ಲ ತಲುಪಿಸ್ತಾರೆ. ಅಂದರೆ ಪ್ರತಿ ವರ್ಷ ನಡೆಯೋದ್ರಿಂದ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ನೋಡಿ, ಎಲ್ಲೇ ಅಂದರೆ ಅಲ್ಲೇ ರೋಡ್ ರೋಡಲ್ಲೇ ಮಲಗಿರ್ತಾರೆ. ಅಂದರೆ ಒಟ್ಟು ರಥೋತ್ಸವನ ನೋಡಬೇಕಷ್ಟೆ. ಎಷ್ಟು ಎಂಥ ಶ್ರೀಮಂತರಾಗಿರ್ಬೋದು, ಬಡವರಾಗಿರ್ಬೋದು, ಯಾವುದೇ ಭೇದ ಭಾವ ಇಲ್ಲದೆ ರೋಡಲ್ಲಿ ನೋಡಿ ಮಲಗಿರ್ತಾರೆ, ಕೂತಿರ್ತಾರೆ. ಆ ರಥೋತ್ಸವಕ್ಕಾಗಿ ಎಷ್ಟು ಉತ್ಸಾಹದಿಂದ ಕಾಯ್ತಿರ್ತಾರೆ ಅಂದರೆ ಅಲ್ಲಿ ನಿಂತಿರೋದೆಲ್ಲ ಜನನೇ ಫ್ರೆಂಡ್ಸ್. ಇರುವೆ ಥರ ಕಾಣ್ತಾ ಇದ್ದಾರೆ, ಸಣ್ಣ ಸಣ್ಣ ನೋಡ್ತಾ ಇದ್ದೀರಲ್ಲ. ತುಂಬ ಜನ ರಾಶಿನೇ, ಜನ ಸಾಗರನೇ ಸೇರಿತ್ತು ಫ್ರೆಂಡ್ಸ್. ಫಸ್ಟ್ ಟೈಮ್ ಇಷ್ಟು ಜನನ ನಾನು ಇಲ್ಲಿ ನೋಡಿದ್ದೆ ಧರ್ಮಸ್ಥಳದಲ್ಲಿ. ನಾವು ಕಾರ್ತಿಕ ಮಾಸದಲ್ಲೂ ಕೂಡ ಹೋಗ್ತೀವಿ, ಆದರೆ ಅದಕ್ಕಿಂತ ಜಾಸ್ತಿ ಇವಾಗಲೇ ನಾನು ನೋಡಿದ್ದು. ಈ ಬೆಳ್ಳಿ ರಥೋತ್ಸವ ನೋಡಬೇಕಂದ್ರೆ ತುಂಬ ಅದೃಷ್ಟ ಮಾಡಿರಬೇಕು. ಖಂಡಿತ ಮುಂದಿನ ವರ್ಷ ಶಿವರಾತ್ರಿಗೆ ನೀವು ಒಮ್ಮೆ ಹೋಗ್ಬಿಟ್ಟು ಬನ್ನಿ, ಆ ಮಂಜುನಾಥ ಸ್ವಾಮಿನ ರಥೋತ್ಸವ ನೋಡ್ಕೊಂಡು ಬನ್ನಿ ಅಂತ ಹೇಳ್ತೀನಿ. ಈ ವ್ಲಾಗನ್ನು ಇಲ್ಲೇ ಮುಗಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Okay, bye friends, bye all.